ಪೊಲೀಸ್ ಕ್ವಾರ್ಟರ್ಸು ಮತ್ತು ಮಂಕಾಳಿಗೆ ಹೋಗೋ ರಸ್ತೆ ಒಂದು ಬ್ರಿಡ್ಜು ಸ್ವಲ್ಪ ಶಿಥಿಲವಾಗಿತ್ತು. ಯಾಕೆಂದರೆ ಅದು ಸ್ವಲ್ಪ ಕಾಮಗಾರಿ ಅದು ಹಳೆಯ ಕಾಮಗಾರಿಯಾಗಿ ಕುಸಿತೋಗಿತ್ತು. ಶೀಘ್ರದಲ್ಲೇ ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಬಂದು ಸ್ಥಳಕ್ಕೆ ಬಂದು ಅದನ್ನು ವೀಕ್ಷಣೆ ಮಾಡಿ ಅದಕ್ಕೆ ತಕ್ಷಣ ಆಗಬೇಕು ಅಂತ ಹೇಳಿ 40 ಲಕ್ಷ ರೂಪಾಯಿನ ಇಟ್ಟು ಟೆಂಡರ್ ಸತಿ ಆಗಿದೆ ನಮ್ಮ ಗುರುಗೌಡರು ಬೇಸೂರು ಅವರಿಗೆ.
ಬರ್ರಿ.
ಇಲ್ಲಿವರೆಗೂ ಮಳೆಗಾಲ ಇರೋದ್ರಿಂದ ಯಾವುದೇ ಕಾಮಗಾರಿಗಳನ್ನು ಮಾಡಲಿಕ್ಕಾಗಿರಲಿಲ್ಲ. ಈಗಾಗಲೇ ಮಳೆಗಾಲ ಕಡಿಮೆ ಆಗಿದೆ. ಕಂಟ್ರಾಕ್ಟರ್ ಈಗಾಗಲೇ ಮೆಟೀರಿಯಲ್ಸ್ ಎಲ್ಲ ತಂದು ಕಂಟ್ರಾಕ್ಟರ್ ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ಎಲ್ಲ ಇಂಜಿನಿಯರ್ಸ್ ಬಂದು ವೀಕ್ಷಣೆ ಮಾಡಿ ಕಂಟ್ರಾಕ್ಟ್ಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಮಾನ್ಯ ಶಾಸಕರು ತಕ್ಷಣ ಈ ಕಾಮಗಾರಿ ಈ ಬ್ರಿಡ್ಜ್ ಮುಗಿಬೇಕು ಅಂತ ಹೇಳಿ ಶಾಸಕರ ಸೂಚನೆ ಮೇರೆಗೆ ನಾವು ಇವತ್ತು ಕಂಟ್ರಾಕ್ಟರ್ ಜೊತೆಗೆ ಆ ಮೆಟೀರಿಯಲ್ಸ್ ಎಲ್ಲ ತಗೊಂಡು ಸ್ಥಳಪರಗಿ ನಾವು ಬಂದಿದ್ದೀವಿ. ಯಾರು ಏನೇ ಹೇಳ್ಬೋದು, ಇಷ್ಟು ದಿನ ಇಡೀ ದೇಶಕ್ಕೆ ಮಳೆ ಇತ್ತು, ರಾಜ್ಯಕ್ಕೆ ಮಳೆ ಇತ್ತು, ತಾಲೂಕಿಗೆ ಮಳೆ ಇತ್ತು. ಜನ ಹೇಳೋರು ಹೇಳ್ತಾ ಇರ್ತಾರೆ ಕೆಲಸ ಆಗಿಲ್ಲ ಅಂತೇಳಿ. ಮಾನ್ಯ ಶಾಸಕರು ಇದನ್ನು 10 ಅಲ್ಲ 100 ಸರಿ ನಮ್ಮ ಗುರುಗೌಡ್ರಿಗೆ ಫೋನ್ ಮಾಡಿದ್ದಾರೆ. ಆ ಪಾಪ ಕಾಂಟ್ರಾಕ್ಟ್ ಆದ್ರೆ ಏನು ಮಾಡ್ತಾರೆ, ಮಳೆಗಾಲ ಆ ಥರ ಪರಿಸ್ಥಿತಿಯಲ್ಲಿ ಇತ್ತು. ಈ ಭಾಗದ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ 40 ಲಕ್ಷ ರೂಪಾಯಿ ಇಟ್ಟಿದ್ದಾರೆ ಸಾಹೇಬರು. ಹಾಗೆಯೇ ಆ ಎದುರುಗಡೆ ಬ್ರಿಡ್ಜು ಸಣ್ಣದಾಗಿದೆ ಪೊಲೀಸ್, ಅದನ್ನು ಅಗಲ ಮಾಡಲಿಕ್ಕಾಗಿ ಅದಕ್ಕೂ ಈ ಗ್ರಾಂಟನ್ನು ಈಗಾಗಲೇ ಇಡಲಿಕ್ಕೆ ರೆಡಿ ಮಾಡಿದ್ದಾರೆ. ಅದನ್ನು ಇಂಜಿನಿಯರ್ ಬಂದು ಈಗ ಅಳತೆ ಮಾಡಿ ವೀಕ್ಷಣೆ ಮಾಡಿದ್ದಾರೆ. ಈಗಾಗಲೇ 2 ದಿನದಲ್ಲಿ, ಇವತ್ತು ತಪ್ಪಿದ್ರೆ ನಾಳೆನೇ ಕೆಲಸ ಸ್ಟಾರ್ಟ್ ಆಗ್ತದೆ. ಯಾರೇ ಈ ವಿರೋಧ ಪಕ್ಷದವರು ಯಾರು ಏನು ಬೇಕಾದರೂ ಹೇಳಲಿ, ಈ ಕಾಮಗಾರಿ ತಕ್ಷಣ ಆಗ್ತದೆ. ಈ ಭಾಗದ ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಮಾನ್ಯ ಶಾಸಕರು ಮಾಡಿದ್ದಾರೆ ಇವತ್ತು. ಹಾಗೆಯೇ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮೆಲ್ಲ ಇರೋ ನಮ್ಮ ಶಂಕರಣ್ಣ, ಪ್ರತಿ ನಮ್ಮ ನಾಯಕರು, ನಮ್ಮ ಮಹಿಳೆಯರಾದ ಮೇಡಮ್ ಎಲ್ಲರೂ ಇವತ್ತು ಯಾಕೆ ಬಂದಿದ್ದಾರೆ ಅಂದರೆ ಈ ಭಾಗದ ಜನರಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ಶಾಸಕರು ಕಳಿಸಲಿಕ್ಕೆ ಯಾಕೆ ಬಂದಿದ್ದಾರೆ. ಗುರುಗೌಡ ಬೇಗ ತಕ್ಷಣ ಕೆಲಸ ಮಾಡಬೇಕು, ಇದನ್ನು ಮುಗಿಸ್ಕೊಟ್ಟು ಈ ಜನರಿಗೆ ಓಡಾಡಂಗ ಮಾಡುವಂಥ ಈ ಜನರ ಯಾರು ನೋಡಿ ಇರ್ತಾರೆ. ಯಾಕಂದರೆ ಎಲ್ಲರಿಗೂ ಮಳೆಗಾಲ ಬಂದಿದೆ, ಪ್ರತಿಯೊಬ್ಬರಿಗೂ ಮಳೆಗಾಲ ಬಂದಿದೆ. ಎಂತೆಂಥ ಗದ್ದೆಗಳು, ಎಂತೆಂಥ ಮನೆಗಳ ಕೊಚ್ಕೊಂಡು ಹೋದಾಗ ಹೇಗೆ ಅಲ್ಲಿ ಕೆಲಸ ಮಾಡ್ತಾರೆ? ಇವಾಗ ಮಳೆ ನಿಂತಿದೆ, ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಯಾರು ಏನೇ ಹೇಳ್ಕೊಳ್ಳಿ, ಕೆಲಸ ಬೇಗ ಬೇಗ ಶುರುವಾಗುತ್ತೆ ಅಂತ ಹೇಳಿ ಮಾನ್ಯ ಶಾಸಕರು ನಾಳೆನೋ ನಾಡ್ದು ಬಂದು ಮತ್ತೊಂದು ಸರಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕಾಂಟ್ರಾಕ್ಟ್ ಈಗಾಗಲೇ ಮೆಟೀರಿಯಲ್ಸ್ ಇಳಿಸ್ಯಾರೆ.